ಹಾಯ್ ಫ್ರೆಂಡ್ಸ್, ದಾವಣಗೆರೆ ಬಂದಿದ್ದೀವಿ ಫ್ರೆಂಡ್ಸ್. ಪೊಲೀಸ್ನವ್ರು ಹಾಕೊಂಡಿದ್ರು, ಎಸ್ಕೇಪ್ ಆದೆ ಯಾವುದೋ ಒಂದು ಹೆಸರಲ್ಲಿ.
Hello everyone, welcome back to another vlog. ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ದೀರಾ, ಆರಾಮಾಗಿದ್ದೀರಾ ಅಂತ ಹೇಳಿ ಭಾವಿಸ್ತಾ ಇವತ್ತಿನೊಂದು ಬ್ಯೂಟಿಫುಲ್ ವ್ಲಾಗ್ನ ನಮ್ಮ ಮನೆಯವರೇ ಶುರು ಮಾಡಿದ್ದಾರೆ. ಸ್ಟಾರ್ಟಿಂಗಲ್ಲೇ ನೋಡೋದ್ರಲ್ವಾ, ಸೊ ಅವರೇ ಇವತ್ತಿನ ಇಂಟ್ರೋ ಕೊಟ್ಟಿದ್ದಾರೆ. ಇವತ್ತು ನಾವು ದಾವಣಗೆರೆಗೆ ಬಂದಿದ್ವಿ. ಅಂದರೆ ಹಿಂದಿನ ದಿವಸ ಸೆಕೆಂಡ್ ಸ್ಯಾಟರ್ಡೆ ನಮ್ಮ ಹಸ್ಬೆಂಡ್ಗೂ ಕೂಡ ಆಫೀಸ್ ರಜಾ ಇರುತ್ತೆ. ಸೊ ಹಾಗಾಗಿ ನಾವು ಚನ್ನಗಿರಿಗೆ ಬಂದಿದ್ವಿ. ಅಲ್ಲಿಂದ ಸ್ವಲ್ಪ ಪರ್ಸ್ನಲ್ ಕೆಲಸಗಳೆಲ್ಲ ಇತ್ತು, ಅದನ್ನೆಲ್ಲ ಮುಗಿಸ್ಕೊಂಡು ನಾವು ದಾವಣಗೆರೆಗೆ ಬಂದಿದ್ದೀವಿ. ದಾವಣಗೆರೆಗೆ ಬಂದಮೇಲೆ ಬೆಣ್ಣೆ ದೋಸೆ ತಿಂದೆ ಹೇಗೆ ಹೋಗೋಕ್ಕಾಗತ್ತೆ ಅಲ್ವಾ? ಹಾಗಾಗಿ ಬಾಪೂಜಿ ಡೆಂಟಲ್ ಕಾಲೇಜ್ ಆಪೋಸಿಟಲ್ಲೇ ಶ್ರೀ ಗುರು ಕೊಟ್ಟೂರೇಶ್ವರ ಅಂತ ಹೇಳಿ ಬೆಣ್ಣೆ ದೋಸೆ ಸ್ಪೆಷಲ್ ಹೋಟೆಲ್ ಇದೆ. ಸೊ ಅಲ್ಲಿಗೆ ಬಂದ್ವಿ. ಸೊ ಇಲ್ಲಿ ಬೆಣ್ಣೆ ದೋಸೆ ಅಂತೂ ಸಿಕ್ಕಾಪಟ್ಟೆ ಸೂಪರಾಗಿರುತ್ತೆ ಅಂತಲೇ ಹೇಳಬಹುದು. ಸೊ ನಾವಂತೂ ಮಿಸ್ ಮಾಡಲ್ಲ, ದಾವಣಗೆರೆಗೆ ಬಂದಾಗ ಪಕ್ಕಾ ನಾವು ದೋಸೆ ತಿನ್ಕೊಂಡೇ ಹೋಗೋದು. ಸೊ ನಮ್ಮೂರಿನ ಸ್ಪೆಷಲ್ನ ನಾವು ಹೆಮ್ಮೆಯಿಂದ ಹೇಳ್ಕೊಳ್ಳೋಕ್ಕೆ ನಮಗೂ ಒಂಥರ ಖುಷಿ ಆಗುತ್ತೆ. ಸೊ ದೋಸೆ ಎಲ್ಲ ತಿನ್ಕೊಂಡಾದಮೇಲೆ ಇಷ್ಟೊಂದು ಯಾವಾಗಲೂ ಇದೊಂದು ಪ್ರಾಬ್ಲಮ್ ಇದ್ದಿದೆ, ಎಲ್ಲಿ ಹೋದ್ರೂ ಟಾಯ್ಸ್ ಶಾಪ್ಸ್ ಏನಾದರೂ ನೋಡಿದ್ಲು ಅಂದರೆ ನಂಗೆ ಅದು ಬೇಕು ಇದು ಬೇಕು ಅಂತ ಹಠ ತೆಗಿತಾಳೆ. ಹೋಗಿ ಈ ಚಿಕ್ಕದ ಆಟೋ ರಿಕ್ಷಾ ಬೇರೆ ತೊಗೊಂಡು ಬಂದ್ಲು. ಅದಾದಮೇಲೆ ನಾವು ದೋಸೆ ಎಲ್ಲ ತಿನ್ಕೊಂಡು ಹೊರಟ್ವಿ.
ಮತ್ತೆ ಅವಕ್ಕೆ ಏನು ಗೊತ್ತು ರೇಟು?
ಅತ್ತೆ ದೋಸೆ ಹೆಂಗಿತ್ತತೆ?
ಚೆನ್ನಾಗಿತ್ತು.
ಸೂಪರ್ ದೋಸೆ,
ಚೆನ್ನಾಗಿತ್ತು.
ಸೂಪರ್ ಅನ್ನಮ್ಮ,
ಚಟ್ನಿ ದೋಸೆ ಭಾಳ ಚೆನ್ನಾಗಿತ್ತು.
ಬಹಳ ಚೆನ್ನಾಗಿತ್ತ. ಇಲ್ಲಿ
ಎಷ್ಟು ತಿಂತಾರೆ? ನೀನು ತಿನ್ನು.
ಹೌದಾ, 5 ರೂಪಾಯಿ ಚೇಂಜ್ ಇದ್ರೆ ಕೊಡು ಸರ್.
ದಾವಣಗೆರೆಗೆ ಬಂದಿದ್ದ ಉದ್ದೇಶ ಏನಂತ ಹೇಳಿದ್ರೆ, ಆ್ಯಕ್ಚುಲಿ ನಮ್ಮ ಅತ್ತಿಗೆದೊಂದು ಚೈನು ಕಟ್ಟಾಗೋಗಿತ್ತು, ಶಾರ್ಟ್ ಚೈನು ಕಟ್ಟಾಗೋಗಿತ್ತು. ಸೊ ಅದನ್ನು ನೋಡೋಣ, ರಿಪೇರ್ ಮಾಡಿಸೋಣ, ಇಲ್ಲ ಅಂದರೆ ರೀಪ್ಲೇಸ್ ಆದರೂ ಮಾಡಿಸೋಣ ಅಂತೇಳ್ಬಿಟ್ಟು ಅಂದ್ಕೊಂಡ್ವಿ. ತಕ್ಷಣ ನನಗೆ ವಾದಿರಾಜ್ ಜ್ಯುವೆಲರ್ಸ್ ಅಂತ ಹೇಳಿ ಇನ್ಸ್ಟಾಗ್ರಾಮಲ್ಲಿ ನಾನು ತುಂಬ ಇವ್ರದ್ದು ಸಾಕಷ್ಟು ರೀಲ್ಸ್ಗಳನ್ನು ನೋಡಿದ್ದೆ. ಹಾಗಾಗಿ ಒಂದ್ಸರಿ ವಿಸಿಟ್ ಮಾಡೋಣ, ಹೇಗೋ ಬಂದಿದ್ದೀವಲ್ವ ದಾವಣಗೆರೆಗೆ ಅಂತ ಹೇಳ್ಬಿಟ್ಟು ಸರಿ ಹೋಗೋಣ ಅಂತ ಹೇಳ್ಬಿಟ್ಟು ಹೋದ್ವಿ.
ಅಲ್ಲಿ ಹೋದಾಗ ಸಿಕ್ಕಾಪಟ್ಟೆ ರಶ್ ಇತ್ತು ಶಾಪು. ಬಟ್ ಅವರ ಕಸ್ಟಮರ್ ಸರ್ವಿಸ್ಗೆ ಮತ್ತು ಅಲ್ಲಿಗೆ ಬರುವಂಥ ಕಸ್ಟಮರ್ಸ್ ರೇಂಜಿಗೆ ನೋಡಿದ್ರೆ ಅವ್ರ ಶಾಪ್ ಸ್ವಲ್ಪ ದೊಡ್ಡದಾಗಿ ಮಾಡಿಕೊಂಡ್ರೆ, ಅಂದರೆ ಸ್ಪೇಷಿಯಸ್ಸಾಗಿ ಮಾಡಿಕೊಂಡ್ರೆ ತುಂಬ ಅನುಕೂಲ ಆಗುತ್ತೆ. ತುಂಬ ಜನ ನಿಂತ್ಕೊಳ್ಳೋಕ್ಕೂ ಜಾಗ ಇರಲ್ಲ, ಅಷ್ಟು ಜನ ಇರ್ತಾರೆ. ಅದರಲ್ಲೂ ಕೂಡ ನಾವು ಸ್ವಲ್ಪ ಹೊತ್ತು, ಸುಮಾರು ಹೊತ್ತು ಒಂದು 10-15 ನಿಮಿಷ ವೆಯ್ಟ್ ಮಾಡಿ ಆಮೇಲೆ ಒಳಗೆ ಎಂಟ್ರಿ ಆಗಿ ಹೋಗಿ ಎಲ್ಲ ಡಿಸೈನ್ಸ್ ತೋರಿಸಿ ಅಂತ ಕೇಳಿದ್ವಿ. ಸೊ ಪಾಪ ಎಲ್ಲ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ರು. ನಾವು ಯಾವ ಡಿಸೈನ್ಸು ಅದನ್ನು ತೋರಿಸಿ ಇದನ್ನು ತೋರಿಸಿ ಅಂತ ಎಷ್ಟೇ ಕೇಳಿದ್ರು ಅವ್ರು ಏನು ಕೂಡ ಬೇಜಾರು ಮಾಡ್ಕೊತಾ ಇರಲಿಲ್ಲ, ಚೆನ್ನಾಗೇ ರೆಸ್ಪಾನ್ಸ್ ಮಾಡಿದ್ರು. ಆಮೇಲೆ ಕಂಪ್ಲೀಟಾಗಿ ನಾವು ಕೆಲವೊಂದು ಕ್ವೆಶನ್ಸ್ ಇತ್ತು ನನಗೆ, ಇದೆಲ್ಲ ಹೆಂಗೆ ಸಾಧ್ಯ, ಇಷ್ಟು ಲೈಟ್ ವೆಯ್ಟ್ ಜ್ಯುವೆಲರ್ಸು ಮಾಡಿಕೊಡೋದ್ರಿಂದ ಅಥವಾ ನಾವು ತೊಗೊಳ್ಳೋದ್ರಿಂದ ಏನೂ ಪ್ರಾಬ್ಲಮ್ ಇರಲ್ವಾ, ಪ್ರತಿಯೊಂದು ಹಾಲ್ಮಾರ್ಕ್ ಎಲ್ಲ ಹಾಕ್ಕೊಡ್ತಾರಾ, ಸೀಲು, ಪ್ರತಿಯೊಂದೂ ಗೋಲ್ಡಿಗೆ ಸಂಬಂಧಪಟ್ಟಿರ್ತಕ್ಕಂತಹ ಡೌಟ್ಸ್ಗಳು ನಮಗೇನಿತ್ತು ಎಲ್ಲನೂ ಕೇಳಿದ್ವಿ. ಅವರು ಕ್ಲಿಯರಾಗಿ ಹೇಳಿದ್ರು. ಪಾಪ ಅಲ್ಲಿ ವರ್ಕ್ ಮಾಡ್ತಾ ಇರೋ ಅಂಥವ್ರು ವಾದಿರಾಜ್ ಸರ್ ಇದ್ದಾರಲ್ಲ ಓನರು, ಅವರಾಗಿರ್ಬೋದು, ಅವರ ಅಳಿಯ ಪವನ್ ಅಂತ ಇದ್ದಾರೆ, ಅವರು ಕೂಡ ಅಷ್ಟೇ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ರು. ಮತ್ತು ಅಲ್ಲಿ ಜ್ಯುವೆಲರ್ಸ್ ಎಲ್ಲ ತೋರಿಸ್ತಾ ಇದ್ರು ಒಬ್ಬರು ಅಮೋಘ ಅಂತೇಳಿ, ಅವರಿಗಂತೂ ಸಿಕ್ಕಾಪಟ್ಟೆ ತಲೆ ತಿಂದಾಕ್ದೆ ನಾನಂತೂ. ಆದ್ರೂ ಪಾಪ ಎಲ್ಲ ಡೀಟೇಲ್ ಹೇಳಿದ್ರು, ವೇಸ್ಟೇಜು ಮೇಕಿಂಗ್ ಎಲ್ಲ ಎಷ್ಟೆಷ್ಟು ಹಾಕ್ತೀವಿ, ಇಷ್ಟ ಆಗುತ್ತೆ ಇಷ್ಟ ಆಗುತ್ತೆ, ಈ ಜ್ಯುವೆಲರ್ಗೆ ಇಷ್ಟ ಆಗುತ್ತೆ, ಪ್ರತಿಯೊಂದನ್ನು ಕೂಡ ಹೇಳಿದ್ರು. ನಮಗೂ ತುಂಬಾ ಇಷ್ಟ ಆಯಿತು ಅಲ್ಲಿ ಜ್ಯುವೆಲರ್ಸ್ ಎಲ್ಲ. ಸೊ ಕೊನೆಗೆ ನಾನು 3 ಲೇಯರ್ಸ್ ಮೋಹನ್ ಮಾಲೆ ತೋರಿಸ್ತಾ ಇದ್ನಲ್ಲ ಈಗ ನಾನು, ಅದನ್ನು ತೊಗೊಳ್ಳೋಣ ಅಂತ ಆ್ಯಕ್ಚುಲಿ ಡಿಸೈಡ್ ಆಗಿದ್ದೆ. ಅದಾದಮೇಲೆ ಮತ್ತೆ ಏನನ್ನಿಸ್ತು, ಬೇಡ ಸುಮ್ಮನೆ ಅದು ಥ್ರೆಡ್ಡಲ್ಲಿ ವರ್ಕ್ ಮಾಡಿರೋದಲ್ವ, ಸೊ ಬೇಡ ಅಂತ ಅಂದ್ಬಿಟ್ಟು ಸ್ವಲ್ಪ ಚೆನ್ನಾಗಿರೋದೆ, ಗಟ್ಟಿಯಾಗಿರೋದನ್ನೇ ಸ್ವಲ್ಪ ಚೆನ್ನಾಗಿರೋದೇ ಏನಾದರೂ ಬೇರೆ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಡಿಸೈಡ್ ಆಗಿ ಆಮೇಲೆ ಫೈನಲಾಗಿ ನಾನು ಶಾರ್ಟ್ ಚೈನ್ ತೊಗೊಂಡೆ. ಆ್ಯಕ್ಚುಲಿ ನಮ್ಮ ಅತ್ತಿಗೆಗೆ ತೊಗೊಳ್ಳೋಣ ಅಂತ ಹೋದವ್ರು ನಾವು, ಅಲ್ಲಿನ ಡಿಸೈನ್ಸ್ ಆಗಿರಬಹುದು ಮತ್ತು ಅವ್ರ ರೆಸ್ಪಾನ್ಸ್ ಎಲ್ಲ ಚೆನ್ನಾಗಿತ್ತು. ಸೊ ಹಾಗಾಗಿ ನಮ್ಮ ಅತ್ತಿಗೆಗೆ ಸರ ತೊಗೊಳ್ಳೋಣ ಅಂತ ಹೋದರು, ಕಡೆಗೆ ನಂದು ಶಾರ್ಟ್ ಚೈನ್ ಕಟ್ಟಾಗಿತ್ತಲ್ವ, ಸೊ ನಮ್ಮ ಮನೆಯವ್ರಿಗೆ ಕಡ್ಗ ಮಾಡಿಸುವಾಗ ಅದನ್ನು ಹಾಕಿದ್ದೆ ನಾನು. ಸೊ ಹಾಗಾಗಿ ಅವರು ಇರಲಿ ಪರವಾಗಿಲ್ಲ ನೀನು ಕೂಡ ತಗೋ ಆಯಿತು ಅಂತ ಹೇಳಿಬಿಟ್ಟು ಸೊ ಇಬ್ರಿಗೂ ಶಾರ್ಟ್ ಚೈನ್ನ ಪರ್ಚೇಸ್ ಮಾಡ್ಕೊಂಡು ಬಂದ್ವಿ. ಸೊ ಸಂಜೆ ನಾವು ಇನ್ನೇನು ಹೊರಡೋ ಟೈಮಲ್ಲಿ ಓನರ್ ಬಂದರು. ಸೊ ಅವರು ಕೂಡ ಅಷ್ಟೇ, ನಾವು ಬೆಂಗಳೂರಿಂದ ಬಂದಿದ್ವಿ ಅಂತ ಎಲ್ಲ ಹೇಳಿದಾಗ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ರು. ನಾವು ಕೂಡ ಸ್ವಲ್ಪ ಬಾರ್ಗಿನ್ ಮಾಡೋ ಅಂಥ ಪರಿಸ್ಥಿತಿ ಇರುತ್ತೆ, ಯಾಕಂದರೆ ಬಂಗಾರದ ಅಂಗಡಿಯಲ್ಲಿ ಅವರು ಹೇಳಿದ ರೇಟಿಗೆ ನಾವು ತೊಗೊಳಕ್ಕಾಗಲ್ಲ, ನಮಗೆ ಗೀಟೋ ಅಂಥ ರೇಟ್ಗೆ ನಾವು ಕೇಳಬೇಕಾಗುತ್ತೆ. ಸೊ ನಾವು ಒಂದು 2,000 3,000 ಕಡಿಮೆ ಮಾಡಿ ಅಂತೆಲ್ಲ ಕೇಳ್ತಾ ಇದ್ವಿ. ಮೊದಲಿಗೆ ಆಗಲ್ಲ ಅಂತ ಹೇಳಿದ್ರು. But finally customer service, customer satisfaction ನಮಗೂ ತುಂಬ ಇಂಪಾರ್ಟೆಂಟ್ ಅಂತ ಹೇಳಿ ಸ್ವಲ್ಪ ಕನ್ಸೆಷನ್ ಮಾಡಿನೂ ಕೊಟ್ಟರು. ನಮಗೂ ತುಂಬಾ ಖುಷಿ ಆಯಿತು. ಸೊ ಟೋಟಲಿ ಹೇಳಬೇಕಂದ್ರೆ ವಾದಿರಾಜ್ ಜ್ಯುವೆಲರ್ಸ್ನ ಟ್ರಸ್ಟೆಡ್ ಪೇಜ್ ಅದು ಹೌದೋ ಅಲ್ವೋ ಅಂತ ತುಂಬ ಜನಕ್ಕೆ ಡೌಟ್ ಇರುತ್ತೆ. ಸೊ ನಾವು ಅಲ್ಲಿ ಹೋಗಿ ಸ್ಪಾಟಲ್ಲಿ ವಿಸಿಟ್ ಮಾಡಿದಾಗ ಮಾತ್ರ ಅದು ರಿಯಾಲಿಟಿ ಚೆಕ್ ಏನು ಅನ್ನೋದು ಗೊತ್ತಾಗುತ್ತೆ. ಸೊ ನಾನು ಇದ್ರ ಬಗ್ಗೆ ರಿವ್ಯೂ ಹೇಳಬೇಕು ಅಂದರೆ ಇದು completely trusted page, Vadiraj jewellers Davanagere ಅಂತ ಇದೆ ಅಲ್ಲ, ಸೊ ಇದು ಬಂದುಬಿಟ್ಟು ಕಂಪ್ಲೀಟ್ಲಿ ಟ್ರಸ್ಟೆಡ್ ಪೇಜು. ಯಾಕಂದರೆ ಇದ್ರ ಶಾಪ್ನ ಕೂಡ ನಾವು ವಿಸಿಟ್ ಮಾಡಿ ಅಲ್ಲಿನ gold ನು ಕೂಡ ಚೆಕ್ ಮಾಡಿ ಪ್ರತಿಯೊಂದ್ರ ಬಗ್ಗೆನೂ ನಾವು ಮಾಹಿತಿ ತಿಳ್ಕೊಂಡಿರೋದ್ರಿಂದ ನಾವು ನಿಮಗೆ ಹೇಳ್ತಾ ಇದ್ದೀನಿ. ಸೊ ಹಾಗೆಯೇ ಇವರು ಆನ್ಲೈನಲ್ಲಿ ಕೂಡ ಪರ್ಚೇಸ್ ಮಾಡೋವಂಥ ಆಪ್ಷನ್ನ ಇಟ್ಟಿದ್ದಾರೆ. ಸೊ ನಿಮ್ಗೆ ಏನಾದರೂ ಅವರು ಇನ್ಸ್ಟಾಗ್ರಾಮ್ ಪೇಜಲ್ಲಿ ಹಾಕುವಂಥ ಡಿಸೈನ್ಸ್ಗಳು ನಿಮಗೆ ಯಾವುದಾದ್ರೂ ಲೈಕ್ಸ್ ಆದರೆ ಸೊ ನೀವು ಕೂಡ ಆನ್ಲೈನಲ್ಲಿ ಕೂಡ ಬುಕ್ಕಿಂಗ್ ಮಾಡ್ಕೋಬಹುದು. ಅವ್ರು ಜೆನ್ಯೂನಾಗಿ ನಿಮಗೆ ಪಾರ್ಸಲ್ನ ತಲುಪಿಸೋವಂಥ ವ್ಯವಸ್ಥೆ ಮಾಡ್ತಾರೆ. ಸೊ ಕಂಪ್ಲೀಟ್ಲಿ ಇವ್ರ ಸರ್ವಿಸ್ ನನಗೂ ನಮ್ಮ ಮನೆಯವ್ರಿಗೂ ನಮ್ಮ ಅತ್ತಿಗೆಗೂ ತುಂಬಾ ಸ್ಯಾಟಿಸ್ಫ್ಯಾಕ್ಷನ್ ಆಯಿತು ಅಂತಲೇ ಹೇಳ್ಬಹುದು. So genuine page, trusted page ಆಗಿರೋದ್ರಿಂದ ಸೊ ನೀವು ಕೂಡ ವಾದಿರಾಜ್ ಜ್ಯುವೆಲರ್ಸ್ ಶಾಪ್ನ ಫಾಲೋ ಮಾಡಿ. ಮತ್ತು ನಿಮಗೆ ಏನಾದರೂ ಅಲ್ಲಿಂದ gold purchase ಮಾಡಬೇಕಂತ ಅನಿಸಿದ್ರೆ ನೀವು ಖಂಡಿತ ಆನ್ಲೈನ್ ಬುಕ್ಕಿಂಗ್ ಮಾಡ್ಕೊಂಡಾದರೂ ತೊಗೋಬಹುದು, ಅಥವಾ ಆಫ್ಲೈನಲ್ಲಿ ನಾವು ಶಾಪ್ನ ವಿಸಿಟ್ ಮಾಡಿ ತೊಗೋತೀವಿ, ಡಿಸೈನ್ಸ್ನೆಲ್ಲ ನೋಡಿಬಿಟ್ಟು ತೊಗೋತೀವಿ ಏನಾದರೆ ಖಂಡಿತವಾಗ್ಲೂ ಅದನ್ನು ಕೂಡ ಮಾಡಬಹುದು. ಹಾಗೆಯೇ ಇಲ್ಲಿ ಕಸ್ಟಮೈಸ್ಡ್ ಸರ್ವಿಸನ್ನು ಕೂಡ ಅವೈಲಬಲ್ ಇದೆ. ಅಂದರೆ ನಾವು ಯಾವುದೇ ಒಂದು ಡಿಸೈನ್ ಬೇರೆ ಯಾವುದೋ ಒಂದು ಡಿಸೈನ್ಸ್ ಇಷ್ಟ ಆಗಿರುತ್ತೆ, ಸೊ ನಮಗೆ ಅದೇ ರೀತಿ ಬೇಕು ಅಂತ ಹೇಳಿದ್ರೆ ಸೊ ಅದನ್ನು ಕೂಡ ಅವರು ಆರ್ಡರ್ ಬುಕ್ಕಿಂಗ್ ತೊಗೊಂಡು ಸೊ ಕಸ್ಟಮೈಸ್ ಸರ್ವಿಸ್ನು ಕೂಡ ಇವರು ಮಾಡಿಕೊಡ್ತಾರೆ. ಸೊ ಸುಮಾರಷ್ಟು ಜನ ಇಲ್ಲಿ ಕಸ್ಟಮೈಸ್ಡ್ ಸರ್ವಿಸ್ನ ಕೇಳ್ತಾ ಇದ್ರು. ನಾವು ಹೋದಾಗ ನೋಡ್ತಾ ಇದ್ವಲ್ಲ, ಸೊ ಆರ್ಡರ್ ಮಾಡಿ ಹೋಗಿದ್ರು ಡಿಸೈನ್ಸ್ನೆಲ್ಲ ತೋರಿಸ್ಬಿಟ್ಟು. ಸೊ ನಾವು ಹೋದಾಗ ಅದನ್ನು ರಿಸೀವ್ ಮಾಡ್ಕೊಳ್ಳೋಕ್ಕೆ ಬಂದಿದ್ರು. ಸೊ ಈ ಥರ ಸರ್ವಿಸ್ಗಳು ಕೂಡ ಇದೆ.
ಬೂದಿ ನೋಡ್ತಾರೆ ಆ ಕಡೆ, ಬೂದಿದು ಮಾಡೋದು
ತಗೊಂಡ್ಲಾ? ಇದೇನೆ ಓಕೆ ಮಾಡೋದಾ?
ಏನು ಇಷ್ಟ ನನಗೆ?
ಬುಜ್ಜಿ ಬುಜ್ಜಿ ಇಲ್ಲಿ ನೋಡಿಲಿ. ಏ ಬುಜ್ಜಿ, ಹಾಯ್ ಮಾಡು.
ಅದ್ರಲ್ಲಿ ಬೇರೆ ಹಾಕಿದ್ರಲ್ಲ.
ಲೆಂತ್ ಇದೆಲ್ಲ ಮೂರು ಸೇಮ್ ಇದೆಯಾ ಇವ್ರೆ? ಅದೇ ಹಿಂದೆ ಬ್ಯಾಕ್.
ಮೂರು ಸೇಮ್ ಲೆಂತ್ ಅಲ್ಲಪ್ಪ, ಮೂರು ಸೇಮ್ ಲೆಂತ್ ಅಲ್ಲ, ತೂಕ ಬೇರೆ ಇದೆ, ಲೆಂತ್ ಚೇಂಜ್ ಆಗುತ್ತೆ.